ಆತ್ಮೀಯ ಸ್ನೇಹಿತರು ಹಿರಿಯ ವಕೀಲರು ಆದಂಥ ಶ್ರೀನಿವಾಸ ರೆಡ್ಡಿ ಅವರೇ ಕೆಪಿ ಟ್ರಾವೆಲ್ಸ್ನ ಮುಖ್ಯಸ್ಥರಾದ ಪ್ರಭಾಕರ್ ಅವರೇ ಬಹಳ ಜನ ಇದ್ದಾರೆ ದಯವಿಟ್ಟು ಕ್ಷಮಿಸಿ ಸಮಯ ಜಾಸ್ತಿ ತಗೊಳ್ಳೋದು ಬೇಡ ಎಲ್ಲ ಅಧ್ಯಕ್ಷರೇ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರೇ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಉಭಯ ಒಬ್ರು ನಮ್ಮ ಹೆಣ್ಮು ಇರೋ ಲಕ್ಷ್ಮೀ ಎಲ್ಲ ಆತ್ಮೀಯ ಕಾರ್ಯದರ್ಶಿ ಬಂಧುಗಳ ಪತ್ರಕರ್ತರು ಈ ದಿನ ಮುಖ್ಯವಾಗಿ ಕಾರ್ಯಕ್ರಮ ಏನು ಅಂತಂದ್ರೆ ಕೇಂದ್ರ ಸರ್ಕಾರದಿಂದ ಎನ್ ಪಿ ಟಿ ಡಿ ಸ್ಕೀಮ್ ನಲ್ಲಿ ಬಂದಿರತಕ್ಕಂತ ಪರಿಕರಗಳನ್ನ ಕಂಪ್ಯೂಟರ್ಗಳನ್ನ ನೀಡ್ತಕ್ಕಂತ ಒಂದು ಕಾರ್ಯಕ್ರಮ ಹಾಗೆಯೇ ಏನು ನಮ್ಮ ಈ ಸಮ್ಮೇಳನ ಕೊಡ್ತಕ್ಕ ವರ್ಕರ್ಸ್ಗೆ ಜರ್ಕಿನನ್ನು ಅನ್ನ ಒಂದು ಕಾರ್ಯಕ್ರಮ ಹಾಗೂ ಇನ್ನೊಂದು ಕಾರ್ಯಕ್ರಮ ಯು ಇರ್ತಕ್ಕಂಥ ಮೂರು ಕಾರ್ಯಕ್ರಮಗಳನ್ನ ಸಮ್ಮಿಲನ ಮಾಡಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದ್ದೇವೆ ಇವೆಲ್ಲರೂ ಆಗಮಿಸಿರುವ ಈ ಒಂದು ವಿಚಾರಕ್ಕೋಸ್ಕರ ನಮ್ಮ ಅವರು ತಾವು ಹೋಗ್ತಾ ಇದ್ರು ಇಲ್ಲ ಇರಬೇಕು ಅಂತ ಹೇಳಿದ್ರೆ ನಮ್ಮ ಅವರು ಮತ್ತೆ ಎಲ್ಲ ಒಂದೊಂದು ಲೆಕ್ಕನ್ ಬಾಬು ಅವರು ಎಲ್ಲ ಸ್ನೇಹಿತರು ಬಹಳ ಜನ ಬಂದಿದ್ದಾರೆ ಎಲ್ಲ ಅಧ್ಯಕ್ಷರು ನಮ್ಮ ಒಂದು ಪಕ್ಷದ ಏನಂತಂದ್ರೆ ಬಹಳಷ್ಟು ಜನ ಎಲ್ಲ ನಮ್ಮ ಇವರೆಲ್ಲ ಅಧ್ಯಕ್ಷ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ ಈ ಒಂದು ಡಿ ಸ್ಕೀಮ್ ನ್ಯಾಷನಲ್ ಪ್ರಾಜೆಕ್ಟ್ ಫಾರ್ ಡೈರಿ ಡೆವಲಪ್ಮೆಂಟ್ ಅಂತ ಈ ಒಂದು ಸ್ಕೀಮ್ ನಲ್ಲಿ ಕೇಂದ್ರ ಸರ್ಕಾರ ತಮ್ಮ ಅನುದಾನವನ್ನು ನೀಡಿ ಆ ಅನುದಾನಕ್ಕೆ ನಮ್ಮ ಒಕ್ಕೂಟದ ಅನುದಾನವನ್ನು ಸೇರಿಸಿ ಇದರಲ್ಲಿ ಒಕ್ಕೂಟದ ಅನುದಾನ ಕೂಡ ಸೇರಿದೆ ಅರ್ಧ ಒಕ್ಕೂಟದ್ದು ಅರ್ಧ ಇವರದು ಮತ್ತು ಫಲಾನುಭವಿ ಈ ಮೂರು ಸಮ್ಮೇಳನದೊಂದಿಗೆ ಒಳ್ಳೆಯ ಪರಿಕರಗಳನ್ನು ನಾವು ಸಂಘಗಳಿಗೆ ಕೊಡ್ತಾ ಒಂದು ಕಾರ್ಯಕ್ರಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಒಂದಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಲಕ್ಷ ಲೀಟರ್ ನಾವು ಪ್ರತಿದಿನ ನಾವು ಸರಬರಾಜು ಮಾಡ್ತಾ ಇದ್ದೀವಿ ಹಾಗೆಯೇ ತದನಂತರ ರೀಸೆಂಟ್ ಆಗಿ ಒಂದು ವರ್ಷದ ಹಿಂದೆ ಕೋಲಾರ ಒಕ್ಕೂಟ ಬೇರೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಬೇರೆ ಆಗಿದೆ ಈಚೆಗೆ ಚುನಾವಣೆ ನಡೆದು ಎರಡೂ ಸಂಸ್ಥೆಗಳು ಕೂಡ ಕಾರ್ಯಾರಂಭ ಮಾಡುವುದು ನಮಗೆಲ್ಲ ಗೊತ್ತಿರುವಂತ ವಿಚಾರ ಒಟ್ಟಾಗಿದ್ದಂತ ಸಂದರ್ಭದಲ್ಲಿ ಹನ್ನೆರಡು ಲಕ್ಷ ಲೀಟರ್ನ ನಾವು ಸರಬರಾಜು ಮಾಡ್ತಾ ಇದ್ದೀವಿ ಈಗ ಕೋಲಾರ ಹಾಲು ಒಕ್ಕೂಟ ಸುಮಾರು ಏಳು ಲಕ್ಷ ಲೀಟರ್ನ ನಾವು ಸರಬರಾಜು ಮಾಡ್ತೀವಿ ಒಂದು ಕೋಲಾರ ಹಾಲು ಕೂಡ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕೇವಲ ಒಂದು ಲಕ್ಷ ಲೀಟರ್ ಅಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಕೂಡ ಸೇರಿತವಾಗ ಆ ಒಂದು ಸಂದರ್ಭದಲ್ಲಿ ಕೇವಲ ಒಂದು ಲಕ್ಷ ಲೀಟರ್ ಹಾಲಿನಿಂದ ಪ್ರಾರಂಭವಾದಂತಹ ಸಂಸ್ಥೆ ಈ ಎರಡು ಸಂಸ್ಥೆಗಳಾಗಿ ಹನ್ನೆರಡು ಲಕ್ಷ ಗಿಂತ ಜಾಸ್ತಿ ಹಾಲನ್ನು ನಾವು ಶೇಖರಣೆ ಮಾಡ್ತಾ ಇದ್ದೀವಿ ನಮ್ಮ ಕೋಲಾರ ಹಾಲು ಕೂಟ ಕೂಡ ಗುಣಮಟ್ಟದಲ್ಲಿ ಅತ್ಯುನ್ನತ ಸ್ಥಾನವನ್ನ ನಾವು ಪಡೆಯಬೇಕು ಅಂತ ಹೇಳಿ ನಾವು ಗುಣಮಟ್ಟದ ಕಡೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದೆ ಹಾಗೇನೆ ಜೊತೆಗೆ ಗ್ರಾಹಕರಿಗೂ ಕೂಡ ಯಾರು ನಮ್ಮ ಪದಾರ್ಥಗಳನ್ನ ಕೊಂಡ್ಕೊಡ್ತಾರೋ ಅವರಿಗೂ ಕೂಡ ಅತ್ಯುನ್ನತವಾದಂತ ಉತ್ಕೃಷ್ಟವಾದಂತ ನೀವು ಒಂದು ಹಾಲನ್ನು ನೀಡೋದು ಜೊತೆಗೆ ಹಾಲಿನ ಪದಾರ್ಥಗಳನ್ನು ನೀಡೋದ್ರ ಬಗ್ಗೆ ಕೂಡ ಬಹಳಷ್ಟು ಗಮನ ಹರಿಸ್ತಾ ಇದ್ವಿ ಒಂದು ವೇಳೆ ಏನು ಕೋಲಾರ ಹಾಲು ಕೂಟ ಸುಮಾರು ಮೂವತ್ತು ವರ್ಷಗಳಷ್ಟು ಹಳೇದ ಹಾಲು ಒಕ್ಕೂಟ ಅನೇಕ ಪದಾರ್ಥಗಳೆಲ್ಲ ಅನೇಕ ಮಿಷನರೀಸ್ ಎಲ್ಲ ತುಕ್ಕುವಂತ ಒಂದು ಪರಿಸ್ಥಿತಿ ಅದರಲ್ಲೇ ಪ್ರಯತ್ನ ಮಾಡ್ತಾ ಇದ್ವಿ ಆದ್ರೆ ನಮ್ಮ ಆಡಳಿತ ಮಂಡಳಿನಲ್ಲಿ ನಿರ್ಧಾರ ತಗೊಂಡು ನಮ್ಮ ಅಧ್ಯಕ್ಷರಾದಂತಹ ನಂಜೇಗೌಡರ ನೇತೃತ್ವದಲ್ಲಿ ನಮ್ಮ ಎಲ್ಲ ಆಡಳಿತ ಮಂಡಳಿ ಕೂಡ ಸುಮಾರು ಇನ್ನೂರೈವತ್ತು ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಒಂದು ಕಾರ್ಯಕ್ರಮ ಮಾಡಿದ್ವಿ ಜೊತೆಗೆ ಸುಸಜ್ಜಿತವಾದಂತ ಒಂದು ಆಟೋಮೆಟೇಷನ್ ಆಟೋಮೇಶನ್ ಅಂದ್ರೆ ಆಟೋಮೆಟಿಕ್ ಆಗಿ ಆಗಲವನ್ನು ಬರ್ತಕ್ಕಂಥದ್ದು ಆಟೋಮೆಟಿಕ್ ಆಗಿ ಎಲ್ಲ ತಯಾರು ಮಾಡ್ತಾ ಇರತಕ್ಕ ಹೊಸ ಧೈರ್ಯ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಪ್ರಾರಂಭ ನೀವೆಲ್ಲರೂ ಕೂಡ ಗಮನಿಸ್ತೀರಿ ಕಾಮಾಲೆ ಕಣ್ಣಿಗೆ ಎಲ್ಲ ಹಳದಿಯ ಕಾಣುತ್ತೆ ಕಾಮಾಲೆ ಕಣ್ಣಿಗೆ ಕಾಮಾಲಕ್ಕೆ ಅಂತ ಕಲ್ಪಡಿಸ್ತೀನಿ ನಾನು ಹಾಗೆ ಇದರ ಬಗ್ಗೆ ಏನು ಡೆವಲಪ್ಮೆಂಟಲ್ ಕಾರ್ಯಕ್ರಮ ಹಾಕೊಂಡಿದ್ದೀವೋ ಅದರ ಬಗ್ಗೆ ಏನು ಬೇಕಾದರೂ ಮಾತಾಡ್ತಾರೆ ಆದರೆ ಇವತ್ತು ಅದು ಪ್ರಾರಂಭವಾದ ನಂತರ ಅದರ ರೈತರಿಗೆ ಉದಾಹರಣೆಗೆ ಸೋಲಾರ್ ಅಂತ ಒಂದು ಪ್ರಾಜೆಕ್ಟ್ ನಾಶ ಮಾಡಿದ್ದೀವಿ ಆ ಒಂದು ಪ್ರಾಜೆಕ್ಟ್ ಇಂದ ಎಂಬತ್ತು ಲಕ್ಷ ರೂಪಾಯಿ ಪ್ರತಿ ತಿಂಗಳು ಉಳಿತಾ ಇದೆ ಹಾಗೇನೆ ಅದಲ್ಲದೆ ಇನ್ನೂ ಎರಡು ಲಕ್ಷ ಯೂನಿಟ್ ಮೂರು ಲಕ್ಷ ಯೂನಿಟ್ ಮತ್ತೆ ಉಳಿತಾ ಇದೆ ಈ ಮೂರು ಲಕ್ಷ ಯೂನಿಟ್ ಅಲ್ಲಿ ಕೂಡ ಪ್ರತಿ ಬಿ ಎಂ ಸಿ ಗೆ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದೀವಿ ಬಿ ಎಂ ಸಿ ಅವರು ಮುಂದಕ್ಕೆ ಏನೋ ವಿದ್ಯುತ್ ಇದನ್ನ ಕಟ್ಟದಾಗ ನಾವೆಲ್ಲ ಪ್ಲಾನ್ ಮಾಡಿ ಅದನ್ನ ಮಾಡಿದೀವಿ ಆಡಳಿತ ಮಂಡಳಿನಲ್ಲಿ ಹಾಗೇನೆ ಕಾರ್ಗೇಟೆಡ್ ಬಾಕ್ಸಸ್ ಅಂತ ಅದು ಟೆಂಡರ್ ಇಲ್ಲದೆ ಹೋಗ್ತಾ ಇತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಟೆಂಡರ್ ಮಾಡಿಸಿ ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ಉಳಿಯೋನು ಈ ಆಡಳಿತ ಮಂಡಳಿ ಮಾಡಿದೆ ಒಟ್ಟಾರೆ ಒಂದು ತಿಂಗಳಿಗೆ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಉಳಿಯೋ ರೀತಿ ಒಂದು ಕಾರ್ಯಕ್ರಮ ಹಾಕೊಂಡು ಮಾಡಿದ್ದೀವಿ ಆದ್ರೆ ಏನೋ ಆಗೋಗಿದೆ ಏನೋ ಆಗೋಗಿದೆ ಏನೋ ಆಗೋಗಿದೆ ಅಂತ ಕೆಲವರು ಬಂಬಳ ಬಜಾಯಿಸ್ತಾ ಇರ್ತಾರೆ ಇವ್ರಿಗೇನು ಅಂದ್ರೆ ರಾಜಕೀಯ ದ್ವೇಷ ಇವರಿವರಲ್ಲಿ ಕೆಲವರಲ್ಲಿ ರಾಜಕೀಯ ದ್ವೇಷ ಇಟ್ಕೊಂಡು ಅದನ್ನ ಸಂಸ್ಥೆ ಮೇಲೆ ತೋರಿಸಿದ್ರೆ ಸಂಸ್ಥೆಗೆ ಧಕ್ಕೆ ಆಗುವಂತ ಪ್ರಚಾರ ಮಾಡ್ತಾ ಇದ್ದಾರೆ ಇವತ್ತು ಮಾಡ್ತಾ ಒಂದು ಪ್ರಚಾರ ಸಂಸ್ಥೆಗೆ ಧಕ್ಕೆ ಬರೋದು ನಾಳೆ ದಿವಸ ಈ ಸಂಸ್ಥೆ ಇದ್ರೆ ಲಕ್ಷಾಂತರ ಜನರು ರೈತರು ಉಳಿತಾರೆ ಈ ಸಂಸ್ಥೆ ಏನಾದ್ರೂ ಹಾಳಾದ್ರೆ ಲಕ್ಷಾಂತರ ರೈತರು ಹಾಳಾಗ್ತಾರೆ ಯೋಚನೆ ಮಾಡ್ಕೊಳ್ಳಿ ಆದ್ರೆ ಸುಮ್ಮನೆ ಪ್ರಚಾರ ಕಿಟ್ಸ್ಕೊಳೋದಿಕ್ಕೆ ಅಲ್ಲಿ ಇಲಿ ಹೋಯ್ತು ಅಂದ್ರೆ ಹುಲಿ ಹೋಯ್ತು ಒಂದು ಮೊನ್ನೆ ಒಂದು ಘಟನೆ ನಡೆದಿದೆ ಏನಂದ್ರೆ ನಿಮ್ಗೆ ನಮ್ಮ ಎಲ್ಲ ಗೊತ್ತು ತುಪ್ಪ ಮಾಡಬೇಕಾದ್ರೆ ತುಪ್ಪ ಮಾಡಿ ಸೋದಿಸುವಾಗ ಗಸಿ ಬರುತ್ತೆ ಆ ಗಸಿನೆಲ್ಲ ಎತ್ತಿ ಪಕ್ಕಕ್ಕೆ ಹಾಕಿ ಅದನ್ನ ಡಿಸ್ಪೋಸ್ ಮಾಡ್ತಾರೆ ಅದಕ್ಕೆ ಯಾವನೋ ಒಬ್ಬಂದ್ ತರಲೆ ಆ ತರಲೆ ಆ ಫೋಟೋ ಇಟ್ಬಿಟ್ಟು ತುಪ್ಪನೆಲ್ಲ ಚೆಲ್ಬಿಟ್ಟಿದ್ದಾರೆ ಇದು ಉತ್ಪ್ರೇಕ್ಷೆ ತುಪ್ಪ ಅಲ್ಲಿ ಚೆಲ್ಲಕ್ಕಾಗುತ್ತಾ ಆ ಒಂದು ಘಟನೆ ದೊಡ್ಡದಾಗಿ ಪ್ರತಿಬಿಂಬಿಸಿ ಪತ್ರಿಕೆಗಳಲ್ಲಿ ಭಾವ ರೀತಿ ಮಾಡ್ತಾರೆ ಇವರೆಲ್ಲ ಒಕ್ಕೂಟದ ವಿರೋಧಿಗಳು ಒಕ್ಕೂಟದಲ್ಲಿ ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದ್ರೆ ಪ್ರತಿ ವರ್ಷ ಕೂಡ ಹಾಲ್ ರೇಟನ್ನು ಕಡಿಮೆ ಮಾಡ್ತಾ ಇದ್ವಿ ಹಾಲ್ ರೇಟನ್ನು ಕಡಿಮೆ ಮಾಡ್ತಾ ಇದ್ವಿ ಆದ್ರೆ ಈ ವರ್ಷ ಹೋದ ವರ್ಷದಿಂದ ನಾವು ಆಡಳಿತ ಮಂಡಳಿ ಲಾಸ್ಟ್ ಟೈಮ್ ಈಗ ಆಡಳಿತ ಮಂಡಳಿ ಇರೋವರೆಗೂ ಒಂದೇ ಒಂದು ಪೈಸ ಕೂಡ ರೈತರ ಹಾಲಿನ ತರನ ಕಡಿಮೆ ಮಾಡಲಿಲ್ಲ ಹದಿನಾಲ್ಕು ಕೋಟಿ ನಷ್ಟ ಆಯಿತು ಸುಮಾರು ಹದಿನೆಂಟು ಕೋಟಿ ನಷ್ಟ ಆಯಿತು ಹದಿನಾಲ್ಕು ಹದಿನೆಂಟು ಕೋಟಿ ನಷ್ಟ ಇದ್ರು ಕೂಡ ಯಾವತ್ತೂ ಕೂಡ ರೈತರ ದರವನ್ನು ನಾವು ತಗ್ಸಕ್ಕೆ ಹೋಗಲಿಲ್ಲ ಎಲ್ಲ ಬಿಗಿ ಮಾಡಿದ್ವಿ ಹೊಸ ಆಗಲ್ ಹೋದ್ಮೇಲೆ ಎಲ್ಲ ಕಡೆ ಬಿಕಿ ಮಾಡಿದ್ರಿ ಅಧ್ಯಕ್ಷರು ಕೂಡ ನಮ್ಗೆ ಸ್ಪಂದಿಸಿದ್ರು ಸ್ಪಂದಿಸಿ ಏನ್ ಹದಿನಾಲ್ಕು ಕೋಟಿ ನಷ್ಟ ಆಯ್ತು ಹದಿನೆಂಟು ಆಮೇಲೆ ಹದಿನೆಂಟು ಆಯ್ತು ಹದಿನಾಲ್ಕು ಕೋಟಿ ಹದಿನೆಂಟು ಕೋಟಿ ನಷ್ಟ ಆಯ್ತೋ ಈಗ ಲಾಭಕ್ಕೆ ಬಂದಿದ್ದೀವಿ ತಿಂಗಳಲ್ಲಿ ಒಂಬತ್ತು ಕೋಟಿ ಲಾಭ ಮಾಡ್ತೀವಿ ನಿಮ್ಗೆ ಗೊತ್ತಿದ್ಯೋ ಇಲ್ಲೋ ಎರಡು ನೂರು ವರ್ಷದಿಂದ ನಾವು ಹಾಲು ಕರಿಯೋ ಮಿಷಿನು ಜಾಪ್ ಕಟರ್ಸ್ ಮತ್ತೆ ಮ್ಯಾಟ್ಗಳು ಯಾವುದು ಕೂಡಲಿಲ್ಲ ಈ ಲಾಸ್ ಇದ್ದಿದ್ರಿಂದ ಈಗ ನಾವು ಮತ್ತೆ ಟೆಂಡರ್ ಮಾಡ್ತಾ ಇದೀವಿ ಟೆಂಡರ್ ಪ್ರಾರಂಭ ಆಗಿದೆ ಹತ್ತಿರದಲ್ಲೇ ನಾಟ ಕೊಡ್ತೀವಿ ಮತ್ತೆ ಮಿಷನ್ ಚಾಪ್ ಕಟರ್ಸ್ ಅನ್ನು ಕೂಡ ಹತ್ತಿರದಲ್ಲೇ ಕೊಡುವಂತ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೆ ಸುಮಾರು ಏಳೆಂಟು ಕೋಟಿ ರೂಪಾಯಿ ಮೇಲೆ ಖರ್ಚಾಗ್ತದೆ ಆದ್ರೆ ಅದೆಲ್ಲ ಕೂಡ ರೈತರ ಒಂದು ಹಾಲನ್ನ ಸಂಸ್ಕರಿಸಿ ನಾವು ಮಾರಾಟ ಮಾಡಿರತಕ್ಕಂಥ ಒಂದು ಹಣದಿಂದ ನಾವು ನಿಮಗೇನೆ ಆ ಹಣ ನಿಮಗೆ ಮತ್ತೆ ವಾಪಸ್ಸು ಐವತ್ತು ಪರ್ಸೆಂಟ್ ಸಬ್ಸಿಡಿನಲ್ಲಿ ನಿಮಗೆ ಕೊಡ್ತಾ ಇತ್ತು ಇದನ್ನೆಲ್ಲ ಗಮನಿಸ್ಬೇಕು ತಾವು ಯಾಕೆಂತಂದ್ರೆ ಕೆಲವರು ಬೇರೆ ಏನು ಕೆಲಸ ಇಲ್ಲ ಹಾಲು ಒಕ್ಕೂಟ ಅಂದ್ರೆ ಅಲ್ಲಿ ಏನೋ ಆಗೋಗಿದೆ ಅಂತ ಈ ಸರ್ಕಾರದಲ್ಲಿ ಗೋವಿ ನಿಗಮ ನಿಗಮದಲ್ಲಿ ಹಗರಣ ವಾಲ್ಮೀಕಿ ನಿಗಮದಲ್ಲಿ ಯಾರೋ ಆ ಮಂದರಲ್ಲಿ ಆಗೋಣ ಯಾವುದ್ರಲ್ಲಿ ಆಗೋಣ ಇಲ್ಲ ಸ್ವಾಮಿ ಈ ಸರ್ಕಾರದಲ್ಲಿ ಅಂತದು ನಾವು ಕರೆಕ್ಟ್ ಆಗಿ ಎಲ್ಲ ಮಾಡಿ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ರು ಕೂಡ ಸುಮ್ಮನೆ ಬೆಟ್ಟವರು ಸರ್ ನೋಡಿ ಟೇಬಿನಲ್ಲಿ ಏನೋ ಆಗೋಗಿದೆ ತಾವೆಲ್ಲ ಹೋದ್ರೆ ನೋಡಬಹುದು ಎಡಗಡೆನೆ ಒಳ್ಳೆ ಸುಸಜ್ಜಿತವಾದಂತ ಡೈರಿ ಪೂರ್ತಿ ಆಟೋಮೇಶನ್ ಅಲ್ಲಿ ಕೆಲಸಗಾರರೇ ಇರೋದಿಲ್ಲ ಕಂಪ್ಯೂಟರ್ ಹತ್ರ ಕೂತ್ಕೊಂಡಿರ್ತಾರೆ ಅವ್ರು ಕೂತ್ಕೊಂಡು ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಆಲ್ ಬಂದು ಪ್ಯಾಕ್ ಆಗಿ ಹೋಗ್ತಾ ಇರ್ತಾರೆ ಏನು ಕಂಟಾಮಿನೇಷನ್ ಆಗಲ್ಲ ಏನು ಕೆಡಲ್ಲ ಇಂತ ಒಂದು ಹಾವನ್ನ ಸುಸಜ್ಜಿತವಾಗಿ ಮಾಡುವಂತ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಕೋಲಾರ ಹಾಲು ಕೂಡದಲ್ಲಿ ನಡೀತಾ ಇದೆ ಇವತ್ತು ಕೋಲಾರ ಹಾಲು ಕೂಡದಲ್ಲಿ ಅದೇ ಅಲ್ಲ ಮುಂದಿನ ದಿನಗಳಲ್ಲಿ ಐಸ್ ಕ್ರೀಮ್ ಮಾಡಬೇಕು ಅಂತಿದ್ದೀವಿ ಪನ್ನೀರ್ ಮಾಡಬೇಕು ಅಂತಿದ್ದೀವಿ ಚೀಸ್ ಮಾಡಬೇಕು ಅಂತಿದ್ದೀವಿ ಜೊತೆಗೆ ಪಶು ಕೂಡ ನಾವೇ ತಯಾರಿಸಬೇಕು ಅನ್ನೋ ಒಂದು ಡಿ ಪಿ ಆರ್ ಕೂಡ ಎಲ್ಲ ತಯಾರು ಕೂಡ ನಮ್ಮ ಆಡಳಿತ ಮಂಡಳಿ ಸಹಕಾರ ಬಹಳ ಇದೆ ಜೊತೆಗೆ ನಮ್ಮ ರೈತರ ಸಹಕಾರ ಬಹಳ ಇದೆ ರೈತರ ಸಹಕಾರ ನಿಮ್ಮ ಮನಸ್ಸಿಂದ ಒಂದು ತೆಗೆದಾಕ್ಬೇಕು ಇವರು ಡೈರೆಕ್ಟ್ ಅಲ್ಲಿ ಹೋಗ್ತಾರೆ ಮಜಾ ಮಾಡ್ತಾರೆ ಎಲ್ಲ ಅಂತೀನಿ ನಾವು ಅಲ್ಲಿ ಹೋದ್ರು ಕೂಡ ಅಲ್ಲಿ ಪ್ರತಿ ಬಾರಿನೂ ನೀವು ಬೇಕಾದ್ರೆ ತಿಳ್ಕೋಬಹುದು ಒಳಭಾಗ ತಾಲೂಕಿನ ಡೈರೆಕ್ಟರ್ ಸೇನೆ ಇಬ್ರು ಇದೀವೋ ಯಾವುದು ಸರಿಯಾಗಿದೆಯೋ ಅದರ ಪರವಾಗಿರ್ತೀವಿ ಯಾವುದು ಸರಿ ಇಲ್ವೋ ಅದನ್ನ ಅಲ್ಲೇ ಬರೆಸಿ ಬರ್ತೀವಿ ಬೇಕಾದ್ರೆ ಬುಕ್ಕುಗಳಿದೆ ಪುಸ್ತಕಗಳು ಆ ಪುಸ್ತಕಗಳಲ್ಲಿ ನೀವು ನೋಡ್ಬೋದು ನಾವೇನು ಕಾರ್ಯ ಮಾಡಿದ್ದೀವಿ ಏನು ಕಾರ್ಯಕ್ರಮ ಮಾಡಿದ್ದೀವಿ ಅನ್ನೋದನ್ನ ನೀವೆಲ್ಲ ಕೂಡ ಅಲ್ಲಿ ಗಮನಿಸ್ಬೋದು ಒಂದನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ ರೈತರ ಹಿತ ನಮ್ಗೆ ಬಹಳ ಮುಖ್ಯ ನಾವು ಇವತ್ತು ಇರ್ಬೋದು ನಾಳೆ ಡೈರೆಕ್ಟ್ ಆಗಿ ಇಲ್ಲೇ ಹೋಗ್ಬೋದು ಎಲ್ಲ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾಲ್ಕನೇ ಸಾರಿ ಗೆಲ್ಸಿದ್ದೀನಿ ನನಗೂ ಸಂತೋಷ ಆಗಿದೆ ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರವನ್ನು ನಾವು ತಿಳ್ಕೋಬೇಕು ಒಕ್ಕೂಟ ನಡೀತಾ ಇದೆ ಅಲ್ಲಿ ಏನು ಆಗಲ್ಲ ಯಾಕಂದ್ರೆ ಇಪ್ಪತ್ತು ಜನ ಡೈರೆಕ್ಟರ್ ಒಬ್ರು ಇಬ್ರು ಅಲ್ಲ ಕಡೆಯಲ್ಲಿ ನಾಗರಾಜ್ ಒಬ್ಬರೇ ಡೈರೆಕ್ಟರ್ ಅಲ್ಲ ಕಡೆಯಲ್ಲಿ ನಾಗರಾಜ್ ಒಬ್ಬರೇ ಅಲ್ಲ ಇಪ್ಪತ್ತು ಜನ ಡೈರೆಕ್ಟರ್ ಸಿಗ್ತೀವಲ್ಲಿ ಏನೇ ಒಂದು ತಪ್ಪು ಮಾಡಿದ್ರು ಕೂಡ ಇನ್ನೊಬ್ನ ತಕ್ಷಣ ಆಚೆ ಬಿಡ್ತಾನೆ ಇಪ್ಪತ್ತು ಜನ ಡೈರೆಕ್ಟರ್ ಮಧ್ಯೆ ನಾವು ಕೆಲಸ ಮಾಡ್ಬೇಕಾಗ್ತದೆ ಹಾಗಾಗಿ ಈ ಒಂದು ಏನ ಇದ್ರೆ ಇಲ್ಲಿ ಒಂದು ನಿಮಿಷ ಈಗ ಈ ಒಂದು ನಿಟ್ಟಿನಲ್ಲಿ ನಮ್ಮ ಒಕ್ಕೂಟ ಏನಿದೆ ಅದು ಸುಸಜ್ಜಿತವಾಗಿದೆ ಬಹಳ ಚೆನ್ನಾಗಿ ನಡೀತಾ ಇದೆ ಇಂತಹ ಒಂದು ಸಂದರ್ಭದಲ್ಲಿ ಈ ಎನ್ ಪಿ ಡಿ ಸ್ಕೀಮ್ ಆಮೇಲೆ ಮತ್ತೆ ಏನು ನಮ್ಮ ಸಮಯನಾಥರು ಏ ವರ್ಕರ್ಸ್ ಬೆಳಗ್ಗೆ ಎದ್ದು ಹೋಗ್ಬೇಕು ರಾತ್ರಿ ಹೋಗ್ಬೇಕು ಆ ಒಂದು ದೃಷ್ಟಿನಲ್ಲಿ ಅವರಿಗೆ ಒಂದು ಜರ್ಕೆ ಕೊಡುವಂತಹ ಒಂದು ಕಾರ್ಯಕ್ರಮ ಕೂಡ ಇದಾಗಿದೆ ಇದೇ ಅಲ್ಲ ಅನೇಕ ಕಾರ್ಯಕ್ರಮಗಳಿದೆ ಬೆಂಗಳೂರಿನಲ್ಲಿ ನಮ್ಮ ಹೆಣ್ಮಕ್ಕಳಿಗೋಸ್ಕರ ಇನ್ನೂರೈವತ್ತು ಜನ ಇದಾರೆ ಇವತ್ತು ಹೆಣ್ಮಕ್ಳಲ್ಲಿ ಓದ್ತಾ ಇರೋರು ಅವರಿಗೆ ಉಚಿತವಾಗಿ ಹಾಸ್ಟೆಲ್ ಕಲ್ಪಿಸಿಕೊಟ್ಟಿದ್ದೀವಿ ಉಚಿತವಾಗಿ ನಮ್ಮ ಹೆಣ್ಮಕ್ಳು ಯಾರು ಯಾವ ಸರಬರಾಜ್ ಮಾಡ್ತಾರೋ ಅವ್ರಿಗೆ ಉಚಿತವಾಗಿ ಅಲ್ಲಿ ಹಾಸ್ಟೆಲ್ ಇದೆ ಇನ್ನೂರೈವತ್ತು ಜನ ಹೆಣ್ಮಕ್ಳು ಇವತ್ತು ಅಲ್ಲಿ ಓದ್ತಾ ಇದ್ದಾರೆ ರೈತರ ಮಕ್ಕಳು ಇದೆಲ್ಲ ಇದಲ್ಲದೆ ಅನೇಕ ಸ್ಕಾಲರ್ಶಿಪ್ ಗಳನ್ನ ಕೊಟ್ಟಿರ್ತಕ್ಕಂಥ ನೀವೇ ಎಲ್ಲ ಗಮನಿಸಿದ್ರಿ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಹಾಲು ಒಕ್ಕೂಟ ಬಹಳ ಸುಭದ್ರವಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಇದಕ್ಕೆಲ್ಲಕ್ಕೂ ಕೂಡ ನಿಮ್ಮಿಂದ ಸಹಕಾರ ಏನು ಅಂದ್ರೆ ಗುಣಮಟ್ಟ ಗುಣಮಟ್ಟ ನೀವೇನು ಸರಿಯಾಗಿ ಕೊಟ್ಟರೆ ಇನ್ನೂ ಯೂನಿಯನ್ ಚೆನ್ನಾಗಿ ಆಗೋದ್ರಲ್ಲಿ ಸಂದೇಹ ಇಲ್ಲ ಅದರಿಂದ ಅವರೆಲ್ಲ ಇವತ್ತು ಆಗಮಿಸಿದಿರಿ ಈ ಗುಣಮಟ್ಟವನ್ನ ಉತ್ತಮ ಇದಕ್ಕೆ ತಗೊಂಡೋಗಿ ಅಂತ ಹೇಳ್ತಾ ಇವೊಂದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಹೊಂದಿಸಿ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ ಜೈ ಹಿಂದ್